IPL 18 ನಡೀತಾ ಇದ್ರೆ ಇನ್ನೊಂದ್ ಕಡೆ ವಿರಾಟ್ ಕೊಹ್ಲಿಯ ಜೆರ್ಸಿ ನಂಬರ್ ಕೂಡ 18. ಸೊ
ಬ್ಯಾಟಿಂಗ್ ಲೈನಪ್ ಇದೆ, ಬೌಲಿಂಗ್ ಲೈನಪ್ ಇದೆ, ಎರಡೂ ಚೆನ್ನಾಗಿದೆ. ಬಟ್ ಬ್ರಿಟಿಷರ್ನ ನಂಬ್ಕೊಂಡು RCB ಮುಂದೆ ಬರ್ತಿದೆ.
ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ.
ಈಗ 17 ಆವೃತ್ತಿ ಒಂದ್ ಲೆಕ್ಕ, 18ನೇ ಆವೃತ್ತಿನೂ ಒಂದ್ ಲೆಕ್ಕ.
ಜೊತೆಯಾಗಿ ಸೇರಿ ನಾವು ಕೊನೆವರೆಗೂ ಹೋರಾಡ್ತೀವಿ.
IPL season 18 ಈ ಬಾರಿ ಸಾಕಷ್ಟು ಕೌತುಕಕ್ಕೆ ಕಾರಣ ಆಗಿರುವಂಥದ್ದು. ಒಂದ್ ಕಡೆ IPL 18 ನಡೀತಾ ಇದ್ರೆ ಇನ್ನೊಂದ್ ಕಡೆ ವಿರಾಟ್ ಕೊಹ್ಲಿಯ ಜೆರ್ಸಿ ನಂಬರ್ ಕೂಡ 18. ಸೊ ಹಾಗಾಗಿ ಈ ಬಾರಿ RCB ಮೇಲೆ ಸಾಕಷ್ಟು ನಿರೀಕ್ಷೆ ಇರುವಂಥದ್ದು. ಮೊದಲನೇ ಪಂದ್ಯ RCB ಮತ್ತೆ KKR ನಡುವೆ ನಡೀತಾ ಇರುವಂಥದ್ದು, ಅದು ಕಲ್ಕತ್ತಾದ ಈಡನ್ ಗಾರ್ಡನ್ ಅಲ್ಲಿ ಮೊದಲನೇ ಪಂದ್ಯ ನಡೀತಾ ಇರುವಂಥದ್ದು. ಒಂದ್ ಕಡೆ RCB ಮತ್ತೆ ಕಲ್ಕತ್ತಾ ನೈಟ್ ರೈಡರ್ಸ್ ಏನ್ ಪಂದ್ಯ ನಡೀತಾ ಇದೆ, ಇದು ಪ್ರಥಮ ಬಾರಿಗೆ 15 IPL ಆರಂಭ ಆದಾಗ್ಲಿಂದ 17 ವರ್ಷಗಳಲ್ಲಿ ಮೊದಲನೇ ಪಂದ್ಯ KKR ಮತ್ತೆ RCB ಮುಖಾಮುಖಿ ಆಗ್ತಾ ಇರುವಂಥದ್ದು. ಸಾಕಷ್ಟು ನಿರೀಕ್ಷೆ ಈ ಒಂದು ಪಂದ್ಯದ ಮೇಲೆ ಇರುವಂಥದ್ದು. ಅಂದ್ರೆ RCB ಯಾವುದೇ ಪಂದ್ಯ ಆರಂಭ ಮಾಡಿದ್ರು ಮೊದಲನೇ ಪಂದ್ಯದಲ್ಲಿ ಸೋತು ಅದನ್ನ ದೇವ್ರಿಗೆ ಬಿಟ್ಟುಕೊಡ್ತಾರೆ ಅನ್ನಂತಹ ಮಾತು ಎಲ್ಲ ಕಡೆ ಇತ್ತು. ಆದ್ರೆ ಈ ಬಾರಿ RCBಯ ಹೊಸ ಕ್ಯಾಪ್ಟನ್ ಏನ್ ರಜತ್ ಪಟಿದಾರ್ ಇದ್ದಾರೆ, ರಜತ್ ಪಟಿದಾರ್ ಈ ಬಾರಿ ಮೊದಲನೇ ಪಂದ್ಯ ಗೆಲ್ಸ್ಕೊಡೋ ಮೂಲಕ RCBನ ಶುಭಾರಂಭ ಮಾಡ್ತಾರ, ಜೊತೆಗೆ RCBಗೆ ಈ ಬಾರಿ ಕಪ್ ಗೆಲ್ಸ್ಕೊಡ್ತಾರ ಅನ್ನಂತಹ ನಿರೀಕ್ಷೆ ಕೂಡ ಸಾಕಷ್ಟಿದೆ. ಸೊ ಇದ್ರ ಬಗ್ಗೆ ಚರ್ಚೆ ಮುಂದುವರಿಸ್ತಾ ಹೋಗೋಣ. ನನ್ನ ಜೊತೆ ಇದ್ದಾರೆ ಹನುಮಂತ್. ಹನುಮಂತ್, ಈಗ ಮೊದಲನೇ ಪಂದ್ಯ ಈಗ RCB ಮತ್ತೆ KKR ನಡುವೆ ನಡೀತಾ ಇರುವಂತದ್ದು, ಅದು ಕೋಲ್ಕತ್ತಾದ ಈಡನ್ ಗಾರ್ಡನ್ ಅಲ್ಲಿ. ಒಂದ್ ಕಡೆ ಕೋಲ್ಕತ್ತಾದ ಈಡನ್ ಗಾರ್ಡನ್ ಏನಿದೆ ಅದು ಕಲ್ಕತ್ತಾದ ಓನ್ ಟೌನ್ ಆಗಿರುವಂಥದ್ದು. ಆ ಓನ್ ಟೌನ್ ಅಲ್ಲಿ RCB ಮುಖಾಮುಖಿ ಆಗ್ತಾ ಇರುವಂಥದ್ದು. ಸೊ ಯಾವ ರೀತಿ ಆಗಿದೆ ಈಗ ಕಲ್ಕತ್ತಾ ಟೀಮ್ ನೋಡ್ತಾ ಹೋದ್ರೆ ಸಾಕಷ್ಟು ಟೀಮ್ ಇದೆ, ಜೊತೆಗೆ ಒಳ್ಳೆ ಬ್ಯಾಟ್ಸ್ಮನ್ ಇದ್ದಾರೆ, ಆಲ್ರೌಂಡ್ ಪ್ಲೇಯರ್ಸ್ ಇದ್ದಾರೆ, ಬೌಲಿಂಗ್ ಎಲ್ಲ ಚೆನ್ನಾಗಿದೆ. ಸೊ ಯಾವ ರೀತಿಯಾದಂಥ ಒಂದು ಸ್ಟ್ರಾಟಜಿ ಇದೆ
ಈಗ ನೀವು KKR RCB ನೋಡ್ತಾ ಇದ್ದೀರಾ, KKR ನೋಡ್ತಾ ಇದ್ದೀರಾ, ಎರಡೂ ಕೂಡ ಟೀಮ್ ಕೂಡ ಸ್ಟ್ರಾಂಗಾಗಿ ಕಾಣ್ತಾ ಇದೆ. ಬಟ್ RCB ಒಂದು ಬಾರಿನೂ ಕೂಡ ಕಪ್ ಎತ್ತಿಲ್ಲ, ಆದರೂ ಕೂಡ ಕಪ್ ಎತ್ತುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ನೀವು ಕಾಯ್ತಾ ಇದ್ದೀರಾ. ಬಟ್ KKR already 3 ಬಾರಿ ಕಪ್ ಎತ್ತಿದೆ. 2 ಬಾರಿ ಗಂಭೀರ್ ಅವರು ಇದ್ದಾಗ ಟ್ರೋಫಿ ಎತ್ತಿದ್ದಾರೆ, ಕಳೆದ ಬಾರಿ ನೋಡಿದ್ರು ಕೂಡ ಅವರೇ ಟ್ರೋಫಿ ಎತ್ತಿದ್ದಾರೆ ಶ್ರೇಯಸ್ ಅಯ್ಯರ್ ಅವರಿದ್ದ. ನೆಕ್ಸ್ಟ್ ಈ ಬಾರಿ ಕೂಡ ಅದ್ಭುತವಾದ ಸ್ಪಿನ್ ಬೌಲಿಂಗ್, ವರುಣ್ ಚಕ್ರವರ್ತಿ ಆಗಿರ್ಬೋದು, ಸುನಿಲ್ ನರೇನ್ ಆಗಿರ್ಬೋದು, ಮಿಡ್ಲ್ ಆರ್ಡರಾಗಿ ಆಡ್ತಕ್ಕಂಥ ಆಟಗಾರರು ಕೂಡ ಆಲ್ರೌಂಡರ್ ಬೆಸ್ಟ್ ಪ್ಲೇಯಿಂಗ್ 11 ಅಂತ ತುಂಬಿಕೊಂಡಿದೆ. ಅದರ ಆದಾಗ್ಯೂ ಮುಂಬೈನ ಅತ್ಯುತ್ತಮ ನಾಯಕ ಆಗಿರ್ತಕ್ಕಂಥ ಅಜಿಂಕ್ಯ ರಹಾನೆ ಕೂಡ ಕ್ಯಾಪ್ಟನ್ಸಿಯನ್ನು ವಹಿಸ್ಕೊಂಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ದರೆ ಅದ್ರಾಗೂ ಹೋಮ್ ಗ್ರೌಂಡ್ ಅತಿ ಹೆಚ್ಚು ಸಪೋರ್ಟೆಡ್ ಆಗಿ KKRಗೆ ಸಿಗ್ಬೋದು. ಹಾಗಾಗಿ RCB ಸೋಲುತ್ತಾ ದೇವರಿಗೆ ಅನ್ನೋದು ನೀವು ಹೇಳಿದ್ರಿ, ಆ ದೇವರಿಗೆ ಬಿಡ್ಬೋದಾ ಅನ್ನೋದು ನಿರೀಕ್ಷೆ ಹೆಚ್ಚಾಗಿದೆ ಸರ್.
ಅಂದ್ರೆ ಈ ಬಾರಿ RCB team ನೋಡ್ತಾ ಹೋದ್ರೆ ಸಾಕಷ್ಟು ಬದಲಾವಣೆಯನ್ನ ನೋಡ್ತಾ ಹೋಗ್ಬೋದು. ಒಂದ್ ಕಡೆ ಅನುಭವ ಇಲ್ಲದಂತಹ ರಜತ್ ಪಟಿದಾರ್ ಏನಿದ್ದಾರೆ, ಆ ರಜತ್ ಪಟಿದಾರಿಗೆ ಕ್ಯಾಪ್ಟನ್ಸಿ ಕೊಟ್ಟಿರುವಂಥದ್ದು. ಆ ಕ್ಯಾಪ್ಟನ್ಸಿನ ಅವ್ರು ಯಾವ ರೀತಿ ನಿಭಾಯಿಸ್ತಾರೆ. ಇನ್ನೊಂದ್ ಕಡೆ ಬ್ಯಾಟಿಂಗ್ ಆರ್ಡರ್ ನೋಡ್ತಾ ಹೋದ್ರೆ Jitesh Sharma, Kohli, Phil Salt, Padikkal, Livingstone, Tim David, Krunal Pandya. So ಇಲ್ಲಿ ತನಕ ಒಳ್ಳೆ ಬ್ಯಾಟಿಂಗ್ ಆರ್ಡರ್ ಇಟ್ಕೊಂಡಿದ್ದಾರೆ. ಬೌಲಿಂಗ್ ಆರ್ಡರ್ ನೋಡ್ಕೊಂತ ಹೋದ್ರೆ ಒಂದ್ ಕಡೆ ಭುವನೇಶ್ವರ್ ಕುಮಾರ್ ಇದ್ದಾರೆ, ಹೆಜಲ್ ಹುಡ್ ಇದ್ದಾರೆ, ಸೊ ಯಶ್ ದಯಾಳ್, ಈ ಮೂರು ಒಳ್ಳೆ ಸ್ಪೀಡ್ ಬೌಲರ್ ಇಟ್ಕೊಂಡ್ರೆ ಕೃಣಾಲ್ ಪಾಂಡ್ಯ ಆಲ್ರೌಂಡ್ ಬೌಲಿಂಗ್ ಮಾಡ್ತಾರೆ. ಸೊ ಇಲ್ಲಿ 4 ಬೌಲರ್, ಇನ್ನೊಬ್ರು ಬೌಲರ್ಸ್ ಬೇಕಾಗುತ್ತೆ, ಅಲ್ಲಿ ಯಾರು ಬೌಲಿಂಗ್ ಮಾಡ್ತಾರೆ ಅದು ಪ್ರಶ್ನೆ ಕಾಡ್ತಾ ಇರುವಂಥದ್ದು.
ಟಿಮ್ ಡೇವಿಡ್ ಒಬ್ರು ಇದ್ದಾರೆ. ಬಟ್ ಆ ಬೌಲಿಂಗ್ ಲೈನಪ್ನ ಛಿದ್ರ ಮಾಡೋಕ್ಕೋಸ್ಕರನೇ KKR ready ಆಗಿ ಕುಂತಿದೆ. ಬ್ಯಾಟಿಂಗ್ ಲೈನಪ್ ನೀವು ನೋಡ್ತಾ ಇರ್ಬೋದು, ಅದರಲ್ಲಿ ಹೊಸದಾಗಿ ಬಂದಿರತಕ್ಕಂಥ ಡಿಕಾಕ್ ಇದ್ದಾರೆ. ಈ ಸರಿ KKRಗೆ ಓಪನಿಂಗ್ ಆಗಿ ಅವರೇ ಆಡುವ ಸಾಧ್ಯತೆ ಇದೆ. ಅಜಿಂಕ್ಯ ರಹಾನೆ, ತದನಂತರ ರಸೆಲ್, ನರೇನ್, ವೆಂಕಟೇಶ್ ಅಯ್ಯರ್, ಹೀಗೆ ಹಲವಾರು ದಂಡುಗಳನ್ನೇ ತುಂಬ್ಕೊಂಡಂತ KKR ಇದೆ. ಅದ್ರಾಗ ಹೋಮ್ ಗ್ರೌಂಡ್ ಒಳ್ಳೆ ಸ್ಟ್ರಾಂಗ್. ಹೇಳ್ಬೇಕಂದ್ರೆ RCBಗೆ ಪ್ಲಸ್ ಮೈನಸ್ ಎರಡು ನೋಡೋದಾದರೆ ಬ್ಯಾಟಿಂಗ್ ಲೈನಪ್ ಇದೆ, ಬೌಲಿಂಗ್ ಲೈನಪ್ ಇದೆ, ಎರಡು ಚೆನ್ನಾಗಿದೆ. ಬಟ್ ಬ್ರಿಟಿಷರನ್ನೇ ನಂಬ್ಕೊಂಡು RCB ಮುಂದೆ ಬರ್ತಿದೆ. ಬಟ್ ಆಡ್ತಾರೋ ಇಲ್ವೋ ಅನ್ನೋದೇನು ಕನ್ಫ್ಯೂಷನ್ ಆಗಿರೋದ್ರಿಂದ ಬಟ್ ನಮ್ಗೆ RCBಗಿಂತ KKR ಗೆಲ್ಲುತ್ತೆ ಅನ್ನೋ ನಿರೀಕ್ಷೆ ನಮ್ಗೆ ಹೆಚ್ಚಿದೆ.
ಅಂದ್ರೆ ಈ ಬಾರಿ RCB ಹೊಸ ಅಧ್ಯಾಯ, ಅಂದ್ರೆ ಕಳೆದ ಬಾರಿ ಹೊಸ ಅಧ್ಯಾಯ ಅಂದ್ಕೊಂಡು ಬಂತು, 17ನೇ ಆವೃತ್ತಿ ತನಕನೂ ಹೊಸ ಅಧ್ಯಾಯದಲ್ಲಿ ಬಂತು. ಈ ಬಾರಿ ಬೊಂಬಾಟ್ ಅನ್ನಂತಹ ಪದವನ್ನು ಬಳಸ್ಕೊಂಡು ಬಂದಿರುವಂಥದ್ದು. ಅಂದ್ರೆ ಇದು ಬೊಂಬಾಟ್ ಅನ್ನೋದು ಏನ್ ಹೇಳ್ಬೋದು ಅಂದ್ರೆ, ಈಗ ಟೀಮ್ ನೋಡಿ ಬೊಂಬಾಟ್ ಅಂತ ಹೇಳಿದ್ರು ಕೊಹ್ಲಿ.
ಪ್ರತಿ ಸಲನೂ ಈ ಬಾರಿ ಕಪ್ ನಮ್ಮದೇ ಅಂತಿದ್ದು. ಕಳೆದ ಬಾರಿ ಹೊಸ ಅಧ್ಯಾಯ ಅಂತ ಶುರು ಆಯಿತು. ಹೊಸ ಅಧ್ಯಾಯನೂ ಯಾವುದೇ ಥರದ್ದು ಇಂಪ್ಯಾಕ್ಟ್ ಮಾಡಲಿಲ್ಲ. ಬಟ್ ಈ ಸಲ ಬೊಂಬಾಟ್ ಬೊಂಬಾಟ್ ನೋಡೋಣ, ನಮ್ಮ KKR ವಿರುದ್ಧ ಯಾವ ಥರ ಬೊಂಬಾಟ್ ಮಾಡುತ್ತೋ ಅಥವಾ ನೆಲಕ್ಕೆ ಬೀಳುತ್ತೋ. ಬಟ್ ಕಪ್ ಎತ್ತುತ್ತೆ ಅನ್ನೋ ನಿರೀಕ್ಷೆ ನಿಮಗಿದೆ. ಬಟ್ 3 ಬಾರಿ ಕಪ್ ಎತ್ತಿರೋದ್ರಿಂದ ನಾವು ಇನ್ನೊಂದು ಬಾರಿ ಕಪ್ ಎತ್ತುತ್ತೇವೆ ಅನ್ನೋದು ನಮ್ಮ KKR supported ನಮಗೆ.
ಈಗ 17 ಆವೃತ್ತಿ ಒಂದ್ ಲೆಕ್ಕ, 18ನೇ ಆವೃತ್ತಿನೂ ಒಂದ್ ಲೆಕ್ಕ. ಯಾಕಂದ್ರೆ ಆವೃತ್ತಿ ನಡೀತಾ ಇರೋದು 18ನೇದು, ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ ಕೂಡ 18.
ಓಕೆ,
ಸೊ ಹಂಗಾಗಿ ಈ ಬಾರಿ RCB 100% cup ಗೆಲ್ಲುತ್ತೆ. ಜೊತೆಗೆ ಪಂದ್ಯವನ್ನು ಕಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಮೊದಲನೇ ಪಂದ್ಯ ಗೆಲ್ಲುವ ಮೂಲಕ ಶುಭಾರಂಭ ಮಾಡುತ್ತಲ್ಲದೆ ರಜತ್ ಪಟಿದಾರ್ ನೇತೃತ್ವದ ಏನ್ RCB ತಂಡ ಇದೆ ಈ ಬಾರಿ ಕಪ್ ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ವಿಶ್ವಾಸ ಇದೆ. ಎಲ್ಲ ಒಂದ್ ಕಡೆ ಈಗ RCB team batting order ನೋಡ್ಕೊಂತ ಹೋದ್ರೆ, ಇಲ್ಲ ಬೌಲಿಂಗ್ ಆರ್ಡರ್ ನೋಡಿದ್ರೆ, ಎಲ್ಲ ಒಂದ್ ಕಡೆ KKR ಟೀಮ್ನಲ್ಲಿ ಈಗ ರಸೂಲ್ ಇರ್ಬೋದು, ನರೇನ್ ಇರ್ಬೋದು. ಸೊ ಇವರೇನು ಸ್ಟಾರ್ಟಿಂಗ್ ಇಂದ ಸಹ ಟೀಮಲ್ಲಿ ಇರುವಂತಾರೆ. ಸೊ ಅದರಲ್ಲೂ ಸಹ ಸಾಕಷ್ಟು ಬದಲಾವಣೆ ಆಗಿರುವಂಥದ್ದು. ಈಗ ಡಿಕಾಕ್ ಜಾಯ್ನ್ ಆಗಿರುವಂಥದ್ದು, ಜೊತೆಗೆ ಅಜಿಂಕ್ಯ ರಹಾನೆ ಅವರು CSK ಇದ್ರು, ಅವ್ರೀಗ ಕೋಲ್ಕತ್ತಾ ಬಂದಿದ್ದಾರೆ. ಸೊ ಈಗ ಸಾಕಷ್ಟು ಬದಲಾವಣೆಯನ್ನು ಸಹ KKR ಮಾಡ್ಕೊಂಡಿದ್ದಾರೆ. ಅಂದ್ರೆ ಕಳೆದ ಬಾರಿ ಕಪ್ ಗೆದ್ದಿದ್ರು. ಸೊ ಈ ಬಾರಿ ಮೊದಲನೇ ಪಂದ್ಯ KKRಗೂ ಸಹ ಸಾಕಷ್ಟು ಕುತೂಹಲ ಉಂಟು. ಒಂದ್ ಕಡೆ KKR ground ಅಲ್ಲಿ ಅಂದ್ರೆ ಓನ್ ಟೌನ್ ಅಲ್ಲಿ ನಡೀತಾ ಇರುವಂಥದ್ದು, ಈಡನ್ ಗಾರ್ಡನ್ ಅಲ್ಲಿ ನಡೀತಾ ಇರುವಂಥದ್ದು, Eden Garden own batting pitch. So ಅಲ್ಲಿ ಏನ್ ಟಾಸ್ ಆಗುತ್ತೆ, ಟಾಸ್ ಮೇಲೆ ಡಿಪೆಂಡ್ ಆಗುವಂಥದ್ದು.
ಈಗ ಶ್ರೇಯಸ್ ಅಯ್ಯರ್ನ ಬಿಟ್ಕೊಟ್ಟಿದ್ದು ಒಂದು ಮೈನಸ್ ಪಾಯಿಂಟ್ ಆಗ್ಬೋದು KKRಗೆ. ಯಾಕಂದರೆ ಅವ್ರ ನಾಯಕತ್ವ ಕಳೆದ ಬಾರಿ ನೋಡಿದ್ವಿ, ಅವ್ರ ನಾಯಕತ್ವ ಯಾವ ಮಟ್ಟಕ್ಕಿತ್ತು, ನಿರೀಕ್ಷೆನೂ ಕೂಡ ಮಾಡಿದ್ದಿರಲಿಲ್ಲ KKR cup ಹೊಡೆಯುತ್ತಾ. ಯಾಕಂದರೆ ಪ್ಲೇ ಆಫಿಗೆ ಬಂದಂಥ ಟೀಮ್ಗಳೆಲ್ಲ ಸ್ಟ್ರಾಂಗ್ ಟೀಮ್ ಇದ್ರೂ ಕೂಡ ಶ್ರೇಯಸ್ ಅಯ್ಯರ್ ಚಾಣಾಕ್ಷ ಬುದ್ಧಿಯಿಂದ ಕಪ್ ಎತ್ತುವ ಸಾಧ್ಯತೆ ಆಯಿತು. ಅದಾಗಿ ಮೆಂಟರ್ ಆಗಿ ಗೌತಮ್ ಗಂಭೀರ್ ಕೂಡ ಇದ್ರು. ಗೌತಮ್ ಗಂಭೀರ್ ಬಗ್ಗೆ ಹೇಳೋದೇ ಬೇಡ, ಯಾಕಂದ್ರೆ ಈ ಬಾರಿ ಕೂಡ ಚಾಂಪಿಯನ್ ಟ್ರೋಫಿಯಲ್ಲಿ ಅವ್ರು ಕೋಚ್ ಆಗಿ ಬಂದು ಚಾಂಪಿಯನ್ ಟ್ರೋಫಿ ಕೂಡ ಗೆಲ್ಲಿಸಿದ್ದನ್ನು ನಾವು ಕಾಣ್ಬೋದು. ಅದಾಗಿ KKR strong ಇದೆ ಅನ್ನೋದಕ್ಕೆ ಅಲ್ಲಿರ್ತಕ್ಕಂಥ ಕೋಚಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಬೌಲಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಬೆಸ್ಟ್ ಆಲ್ರೌಂಡರ್ ತುಂಬ್ಕೊಂಡಂಥ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಟೀಮ್ ಸಮತೋಲನವಾಗಿ ಕಾಣ್ತಾ ಇದೆ. ಅದ್ರಾಗ ಸ್ಪಾನ್ಸರ್ ಜಾನ್ಸನ್ ಅಂತೇಳಿ ಹೊಸ ಬೌಲರ್ ಕಳೆದ ಬಾರಿ ಗುಜರಾತ್ ಟೈಟನ್ಸ್ನಾಗ ಆಡಿದ್ರು, ಈ ಬಾರಿ ಮತ್ತೆ KKRಗೆ ಬಂದಿದ್ದಾರೆ. ಅವ್ರದ್ದು ಬ್ಯಾಕ್ಗ್ರೌಂಡ್ ನೋಡೋದಾದರೆ ಬಿಗ್ ಬಾಸ್ ಲೀಗ್ನಲ್ಲಿ ಅವ್ರದ್ದೇ ಹೈಯೆಸ್ಟ್ ಬೆಸ್ಟ್ ಪರ್ಫಾರ್ಮೆನ್ಸ್ ಇದೆ. ನಮ್ಮ IPLನಲ್ಲಿ ಯಾವ ಥರ ಮಿಂಚ್ತಾರೆ ಕಾದು ನೋಡ್ಬೇಕು. ಅವ್ರನ್ನ ಎರಡನೇ ಸೀಸನ್ ಇದೆ ಅವ್ರಿಗೆ. ಅದಾದಮೇಲೆ ನೋಕಿಯಾ ಇದ್ದಾರೆ. ತದನಂತರ ಹರ್ಷಿತ್ ರಾಣಾ ಚಾಂಪಿಯನ್ ಟ್ರೋಫಿಯಲ್ಲಿ 2-3 ಮ್ಯಾಚ್ ಯಾವ ಥರ ಇಂಪ್ಯಾಕ್ಟ್ ಮಾಡಿದರು, ನಮ್ಮ ಇಂಡಿಯಾಕ್ಕೆ ಕಪ್ ಗೆಲ್ಲಿಸಲು ಅವರು ಕೂಡ ಒಂದು ಪ್ರಯತ್ನ ಕೂಡ ಯಶಸ್ವಿಯಾಗಿತ್ತು.
ಪ್ರಮುಖ. ಸೊ ಈಗ ಇಂಗ್ಲೆಂಡ್ ಆಟಗಾರರು ಆದಷ್ಟು ಸಾಕಷ್ಟು ಜನ RCB ಟೀಮಲ್ಲಿರುವಂಥದ್ದು.
ಹೌದು
ಈಗ ಇಂಡಿಯಾದಲ್ಲಿ ಮ್ಯಾಚ್ ನಡೆದಂಥ ಸಂದರ್ಭದಲ್ಲಿ ಈಗಿರುವಂತಹ ಏನು ಲಿವಿಂಗ್ ಸ್ಟೋನ್ ಇರ್ಬೋದು, ಫಿಲ್ ಸಾಲ್ಟ್ ಇರ್ಬೋದು, ಸೊ ಇವರೆಲ್ಲರೂ ಸಹ ಬ್ಯಾಟಿಂಗ್ ಲೈನಪ್ಪಲ್ಲಿ ಒಂದು ಕಡೆ ಎಲ್ಲೋ ವಿಫಲರಾದರು. ಸೊ ಇದು RCB ಟೀಮಲ್ಲಿರುವವರೆಲ್ಲರೂ ಸಹ ಇಂಗ್ಲೆಂಡ್ ತಂಡದವರಾಗಿದ್ದು, ಈಗ ಅವರು ಫಾರ್ಮಿಗೆ ಬಂದಿದ್ದಾರ, ಫಾರ್ಮಿಗೆ ಬಂದು RCBಗೆ ಈ ಬಾರಿ ಕಪ್ ಗೆಲ್ಸ್ಕೊಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು.
ಹೌದು. ಆಸ್ಟ್ರೇಲಿಯಾದ ಟಿಮ್ ಡೇವಿಡ್ ಅಂತ ದೈತ್ಯ ಆಟಗಾರನ ನೋಡಿದರೆ ಅವರು ಒಂದು ಮ್ಯಾಚ್ ನಿಂತರು ಅಂದರೆ ಒಂದು ಸೈಡ್ ಮ್ಯಾಚ್ ಆಗೋ ಸಾಧ್ಯತೆ ಇದೆ. ತದನಂತರ ನಮ್ದ್ರ KKRಲ್ಲೇ ಆಡ್ತಿರ್ತಕ್ಕಂಥ ಫಿಲ್ ಸಾಲ್ಟ್ ಇದ್ದಾರೆ. ಸಾಲ್ಟ್ ನೋಡ್ಬೋದು, ಒಡಿ ಬಡಿ ದಾಂಡಿಗ, ಅವ್ರದ್ದೇನಿದ್ರು ಗ್ರೌಂಡ್ ಆಚೆನೇ ಬಾಲ್ ಇರುತ್ತೆ. ಈ ಸರಿ ಅಪೋಸಿಟ್ ಇದ್ದಾರೆ, ನೋಡೋಣ ಅವರು ಹಳೆಯ ತಂಡದ ವಿರುದ್ಧ ಯಾವ ಥರ ಅಬ್ಬರಿಸ್ತಾರೆ. ತದನಂತರ ಕೃಣಾಲ್ ಪಾಂಡ್ಯ ಆಲ್ರೌಂಡರ್, ಲಕ್ನೋ ಸೂಪರ್ ಜೈಂಟ್ಸ್ನಲ್ಲಿದ್ದರು, ಈ ಬಾರಿ RCB ಬಂದಿದ್ದಾರೆ. ಸ್ಪಿನ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಮತ್ತು ಆಲ್ರೌಂಡ್ ಡಿಪಾರ್ಟ್ಮೆಂಟ್ ಅವ್ರ ಮೇಲೆ ಬಹುತೇಕ ನಿರೀಕ್ಷೆ ಇದೆ RCBದು. ಬಟ್ ಅದನ್ನು ಈ ಮುರಿಯೋಕ್ಕೋಸ್ಕರನೇ KKRನಲ್ಲಿ ಅತ್ಯುತ್ತಮವಾದ ಆಲ್ರೌಂಡ್ ಡಿಪಾರ್ಟ್ಮೆಂಟ್ ಇದೆ. ವೆಂಕಟೇಶ್ ಅಯ್ಯರ್ ಅಂತ ಆಟಗಾರ ನೋಡ್ಬೋದು, ರಸೆಲ್ ಅಂತ ಆಟಗಾರ ನೋಡ್ಬೋದು. ತದನಂತರ ರಿಂಕು ಸಿಂಗ್ ಬಗ್ಗೆ ನೋಡೋದಾದರೆ ಕಳೆದ ಬಾರಿ ಎಸ್ ದಯಾಳರಿಗೆ 5 ಸಿಕ್ಸನ್ನು ಹೊಡೆದಿದ್ರು ಅವರು.
ಸುನಿಲ್
5 ಸಿಕ್ಸ್ ಹೊಡೆದು ಮ್ಯಾಚ್ ಗೆಲ್ಲಿಸಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಎಸ್ ದಯಾಳ ಕೆರಿಯರ್ ಮುಗೀತು ಅನ್ನೋದ್ರಾಗ RCB ಬಂದು ಅವರು ಮತ್ತೊಂದು ಮರುಜನ್ಮ ಪಡೆದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಕಳೆದ ಬಾರಿ ಚೆನ್ನೈನ ಹೊರಗೆ ದಬ್ಬಿ ಪ್ಲೇ ಆಫಿಗೆ ಹೋಗ್ತಕ್ಕಂಥ RCB team, ಅದರಲ್ಲಿ ಮೇನ್ ಪಾತ್ರ ವಹಿಸಿದ್ದೆ ಎಸ್ ದಯಾಳ್.
ದಯಾಳ್. ಸೊ ಈಗ ಒಟ್ಟಿನಲ್ಲಿ ಏನಿಂದು RCB ಮತ್ತೆ KKR ನಡುವೆ ಪಂದ್ಯ ನಡೀತಾ ಇದೆ. ಈ ಮೊದಲನೇ ಪಂದ್ಯ ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಅಂದ್ರೆ ಮೊದಲನೇ ಪಂದ್ಯವನ್ನ ಸೋತು ದೇವರಿಗೆ ಬಿಟ್ಕೊಡ್ತೀವಿ ಅಂತಿದ್ದಂತಹ RCB KKR ವಿರುದ್ಧ ಗೆದ್ದು ಹೊಸ ಅಧ್ಯಯನ ಬರೆಯುತ್ತಾ ಬೊಂಬಾಟ್ ಎನ್ನುವಂತಹ ಒಂದು ಘೋಷವಾಕ್ಯದೊಂದಿಗೆ 18ನೇ ಆವೃತ್ತಿಯನ್ನು ಆರಂಭಿಸಿರುವಂತಹ RCB ಅಭಿಮಾನಿಗಳಿಗೆ ಖುಷಿ ನೀಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರುವಂಥದ್ದು. ಇದಾಗಿತ್ತು ಈ ಕ್ಷಣದ ವಿಶೇಷ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ one Kannada news.